ನಮ್ಮ ಶಾಲೆಯಲ್ಲಿರುವ ಶಿಕ್ಷಕರನ್ನು ವಾರಕ್ಕೆ ಮೂರು ದಿನ ಬೇರೆಡೆ ನಿಯೋಜನೆ ಮಾಡಿರುವುದನ್ನು ರದ್ದು ಮಾಡಬೇಕೆಂದು ಪೋಷಕರು ಪ್ರತಿಭಟನೆ ಮಾಡಿರುವ ಘಟನೆ ಕೆಂಪಯ್ಯನಹಟ್ಟಿ ಗ್ರಾಮದಲ್ಲಿ ಇಂದು ನಡೆದಿದೆ. ತಾಲೂಕಿನ ಕೆಂಪಯ್ಯನಹಟ್ಟಿ ಪ್ರೌಢಶಾಲೆಯಲ್ಲಿರುವ ಹಿಂದಿ ಮತ್ತು ವಿಜ್ಞಾನ ಶಿಕ್ಷಕರನ್ನು ಬೇರೆಡೆ ನಿಯೋಜನೆ ಮಾಡಬಾರದೆಂದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಎಸ್ಡಿಎಂಸಿ ಅಧ್ಯಕ್ಷೆ ಕನಕವಳ್ಳಿ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಕಳೆದ ಬಾರಿ ಸಹ ಶಿಕ್ಷಕರ ಕೊರತೆಯಿಂದಾಗಿ ಸಾಕಷ್ಟು ಮಕ್ಕಳು ಅನುತ್ತೀರ್ಣರಾಗಿದ್ದರು. ಹಾಗಾಗಿ ಈ ಬಾರಿ ಬೇರೆಡೆ ನಿಯೋಜನೆ ಮಾಡಬಾರದು. ಅಲ್ಲದೆ ಈ ವಿಷಯವಾಗಿ ಡಿಡಿಪಿಐ ಅವರಿಗೂ ಸಹ ಭೇಟಿ ನೀಡಿ ಮನವಿ ಮಾಡಲಾಗಿದೆ. ಹಾಗಾಗಿ ದಯವಿಟ್ಟು ಶಿಕ್ಷಕರನ್ನು ಬೇರೆಡೆ ನಿಯೋಜನೆ ಮಾಡಬಾರದು ಎಂದರು. ಪ್ರತಿಭಟನೆ ಸುದ್ದಿ ತಿಳಿಯುತ್ತಿದ್ದಂತೆ ಅದೇ ಮಾರ್ಗದಲ್ಲಿ ಇದ್ದಂತಹ ಚಾಮರಾಜನಗರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾರೋತ್ ಭೇಟಿ ನೀಡಿ ಪೋಷಕರ ಸಮಸ್ಯೆಗಳನ್ನು ಕೇಳಿ ಶಿಕ್ಷಕರ ಮತ್ತು ಪೋಷಕರನ್ನು ಒಟ್ಟಿಗೆ ಸೇರಿಸಿ ಇಬ್ಬರಿಗೂ ಮನವರಿಕೆ ಮಾಡಿದರು. ಶಿಕ್ಷಕರ ಕೊರತೆ ಎಲ್ಲ ಕಡೆ ಇದೆ. ಹಾಗಾಗಿ ತಾತ್ಕಾಲಿಕವಾಗಿ ಶಿಕ್ಷಕರ ನಿಯೋಜನೆ ಮಾಡಲಾಗಿದೆ. ನಿಮ್ಮ ಶಾಲೆಯಲ್ಲಿಯೇ ಉಳಿಯಲಿದ್ದಾರೆ. ಶಿಕ್ಷಕರ ಕೊರತೆ ನಮ್ಮ ಗಮನಕ್ಕೆ ಬಂದಿದೆ. ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ತಾತ್ಕಾಲಿಕವಾಗಿ ಶಿಕ್ಷಕರನ್ನು ಕರೆದು ಹೆಚ್ಚುವರಿ ತರಗತಿ ತೆಗೆದುಕೊಳ್ಳುವ ಮೂಲಕ ಮಕ್ಕಳಿಗೆ ಹೆಚ್ಚಿನ ಕಲಿಕೆಯಾಗಬೇಕು ಎಂದರು. ಇದೇ ವೇಳೆ ಶಿಕ್ಷಣಾಧಿಕಾರಿ ಗುರುಲಿಂಗಯ್ಯ, ಪ್ರತಿಭಟನಾಕಾರರು ಉಪಸ್ಥಿತರಿದ್ದರು.
ತುಂಬಾ ತೊಂದರೆ ಇದೆ, ಕುಡಿಯೋ ನೀರಿಗೂ ತೊಂದರೆ ಇದೆ ಇಲ್ಲಿ.
ಕುಡಿಯೋ ನೀರಿಗೆ ಎಲ್ಲ ವ್ಯವಸ್ಥೆಗೂ ಮಾತಾಡಿದೀವಿ, ಅದೇ ಮೀಟಿಂಗ್ ಮಾಡ್ತಾ ಇದೀವಿ ನಾವು.
ಹಾ, ಈ ಹಳ್ಳಕ್ಕೆ ನೀವು ನೀರನ್ನು ಬಿಡಿಸ್ಬೇಕು ಮೇಡಮ್ ಸ್ವಲ್ಪ.
ನೋಡಿ, ಅದನ್ನು ನಾನು ಬಿಡಿಸ್ಲಿಕ್ಕೆ ಹೇಳಿದ್ದೀನಿ. ಪ್ರತಿ ಡೇ ನಾವು ಬಿಡಿಸ್ತಾರೆ ಟೈಮ್ ನೋಡಿ.
ಹಾ, ಅಲ್ಲಿ ಉಳ್ದಾರಳಕ್ಕೆ ಬಿಡ್ತಾರೆ, ಅದು ಪುನಃ ಕಾವೇರಿಗೆ ಹೋಗಿ ಸೇರುತ್ತೆ, ವೇಸ್ಟ್ ಆಗುತ್ತೆ ಮೇಡಮ್.
ಇದು ಹದಿನೈದು ದಿವಸ ನೀವು ಒಂದು ತಿಂಗಳ ನಾವು ಅರೇಂಜ್ಮೆಂಟ್ ಮಾಡ್ಕೋಬೇಕು. ಅಲ್ಲಿ ಕೂಡ ಕಷ್ಟ ಆಗುತ್ತೆ ನಿಮ್ಗೆ. ಯಾವುದು ಒಂದು ನೋಡಿ, ಒಂದು ಗಂಟೆ ಇಲ್ಲಿ ಪಾಠ ಮಾಡ್ತಾರೆ ಹಿಂದಿ. ಡೈಲಿ ಡೈಲಿ ಮಾಡ್ತಾ ಇದ್ದಾರೆ ಹಿಂದಿದು. ಮುಂಚೆ ಹೆಂಗೆ ಆಗ್ತಾ ಇದೆ? ಹಿಂದಿ ಟೀಚರ್ ಎಲ್ಲಿದ್ದಾರೆ? ಹಿಂದಿ ಟೀಚರ್
ಮೇಡಮ್, ಇಂಗ್ಲೀಷ್ ಮೀಡಿಯಂ ಮಾಡ್ಬೇಕು ಮೇಡಮ್ ಇಲ್ಲಿ.
ಇವೆಲ್ಲ ಸರ್ಕಾರ ಮಟ್ಟದಲ್ಲಿ ಪರವಾಗಿಲ್ಲ, ನಡೀತಾ ಇದೆ ಮಾತು.
ನಮ್ಗೆ ಇದೊಂದು ಪ್ರಾಬ್ಲಮ್ ಸಾಲ್ವ್ ಆಗಲಿ, ನಮ್ಮ ಮಕ್ಕಳು ಓದ್ಸೋದಿಲ್ಲ
ನಮ್ಗೆ ಇರೋ ಸಬ್ಜೆಕ್ಟ್ಗೆ ಟೀಚರ್ಸ್ ಕರೆಕ್ಟ್ ಆಗಿ ಇದ್ಬಿಟ್ರೆ ಹೆಂಗೋ ಆಗುತ್ತೆ ಮೇಡಮ್, ಮ್ಯಾನೇಜ್ ಆಗುತ್ತೆ.
ಸಾಕು.
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತೀರಾ ಎಲ್ಲ ಟೀಚರ್ ಇದ್ರೆ? ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಬಂದಿಲ್ಲ.
ಹಾ, ಕೊಡ್ತೀವಿ ಮೇಡಮ್. ನಮ್ಮ ಮಕ್ಳು ನಾವು ನಮ್ಮ ಮಕ್ಕಳು ನಾವು ಪಾಸ್ ಮಾಡೋ ಜವಾಬ್ದಾರಿ ನಮ್ದು.
ಈ ಸಲ ಕೊಟ್ರೆ ನಾನು ಇಲ್ಲಿ ಬಂದು ಸನ್ಮಾನ ಮಾಡ್ತೇನೆ.
ಹಾ, ಸರಿ ಮೇಡಮ್.
ನಗರ ನಗರಕ್ಕೆ ಬಂದಿದೆ ಮೇಡಮ್, ಒಂದು
ನೀವು
ಅಲ್ಲಿ
ಐ ಐವತ್ತು ಸೈಟ್
ನಮ್ಮ ಶಾಲೆ ಟೀಚರ್ಸ್ನ ಕೈ ಹಾಕಿ ನೀವು ಬೇರೆ ಕಡೆ ಕಳಿಸ್ಬೇಡಿ ಮೇಡಮ್.
ಹಂಡ್ರೆಡ್ ಪರ್ಸೆಂಟ್ ಇರಬೇಕು.
ಅದೊಂದು ನಿಮಗೆ ಮನವಿ ಕಳಕಳಿಯಿಂದ.
ನೋಡಿ, ಹೇಗೆ ಅದು ಪಾಠ ಮಾಡ್ತಾ ಇದ್ದೀರಾ ಅಲ್ಲಿ ಡಿಪ್ಯೂಟೇಷನ್ಕಿಂತ ಮುಂಚೆ ಬೇರೆ ಸ್ಕೂಲ್ಗೆ ಇವಾಗ ಅಡಿಷನಲ್ ಚಾರ್ಜ್ ಕೊಟ್ಟಿದ್ದಾರಲ್ಲ, ಮುಂಚೆ ಇಲ್ಲಿನೇ ಆರು ಡೇಸ್ ನೀವು ಇಲ್ಲಿ ಮಾಡ್ತಾ ಇದ್ದೀರಾ ಪಾಠ, one one hour daily daily ಒಂದು ಒಂದು ಅವರ್ ಮಾಡ್ತಾ ಇದ್ದೀರಾ.
ಹೌದೌದು ಮೇಡಮ್, ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಮೇಡಮ್. ಸಿಗುತ್ತೆ ಮೇಡಮ್.
ನೋಡಿ, ಇಲ್ಲಿ ಮೂರು ಡೇಸ್ ಇರ್ತೀರಲ್ಲ, ಆವಾಗ ಟೂ ಅವರ್ ಮಾಡಿ, ಎರಡು ಗಂಟೆ ಇಲ್ಲಿ ಮಾಡಿ, ಅಲ್ಲಿ ಹೋಗ್ತೀರಾ ಅಲ್ಲಿ ಕೂಡ ಎರಡು ಗಂಟೆ ಮಾಡಿ.
ಹೌದು ಮೇಡಮ್. ಸರಿ ಮೇಡಮ್.
ಸೊ ವಾರ್ಗೆ ಎಷ್ಟು ಅವರ್ ಹಾಕಬೇಕು? ವಾರ್ಗೆ ಎಷ್ಟು ಅವರ್ಸ್ ಕವರ್ ಮಾಡಬೇಕು ನೀವು?
ಟ್ವೆಲ್ ಟ್ವೆಲ್ ಪೀರಿಯಡ್ಸ್ ಮೇಡಮ್. ಹೌದು madam, twelve periods madam.
ಎಷ್ಟು cover? Twelve periods cover ಮಾಡಬೇಕು ಇಲ್ಲಿಗೆ, ಒಂದೇ ಸ್ಕೂಲ್ಗೆ ಟ್ವೆಲ್ ಪೀರಿಯಡ್ಸ್ ಕವರ್ ಮಾಡಬೇಕು ನೀವು.
ಹೌದು ಹೌದು ಮೇಡಮ್.
ಈ ಟ್ವೆಲ್ ಪೀರಿಯಡ್ಸ್ ತ್ರೀ ಡೇಸಲ್ಲಿ ಕವರ್ ಮಾಡಿ ಇಲ್ಲಿ, ಮತ್ತೆ ಇವರಿಗೆ ಸಮಸ್ಯೆ ಆಗಲ್ಲ.
ಮಾಡಿ
ಗೊತ್ತಾಯ್ತಾ ನಾನು ಏನು ಹೇಳ್ತಾ ಇದ್ದೀನಿ?
ಮಾಡಿಕೊಡ್ತೀನಿ ಮೇಡಮ್.
ಗೊತ್ತಾಯ್ತಾನಾ? ಇಲ್ಲಿ ಬ್ರೇಕ್ ಆಗಲ್ಲ. ಆಮೇಲೆ ನೀವು ಇಲ್ಲಿ ಒನ್ ಅವರ್ ಮಾಡ್ತಾ ಇದ್ದೀವಿ, ಅದಕ್ಕಿಂತ ಮುಂಚೆ ನೀವು ಎರಡು ಗಂಟೆ ಮಾಡಿ, ಎಲ್ಲ ಅವರ್ಸ್ ಕವರ್ ಆಗಬೇಕು.
ಸರಿ.
ಒಂದು ವಾರದಲ್ಲಿ ಎಷ್ಟು ಆಗಬೇಕು ಅಷ್ಟು ನೀವು ಮಾಡಿ, ನಿಮಗೆ ನಾನು ಸನ್ಮಾನ ಮಾಡ್ತೀನಿ. ಇಲ್ಲಿ ಕೂಡ ಪಾಸ್ ಮಾಡಿಸಿ, ಅಲ್ಲಿ ಕೂಡ ಪಾಸ್ ಮಾಡಿಸ್ತಾರೆ. ಇದೇ ನಿಮ್ಮದೇ ಟಾರ್ಗೆಟ್. ನಿಮ್ಮ ಹೆಸರು?
ಅರುಳಪ್ಪ ಅಂತ.
ಹಾಂ, ಅರುಳಪ್ಪ.
ಅರುಳಪ್ಪ.
ನಿಮ್ಮ ಊರಲ್ಲಿ?
ಅನೂರಲ್ಲಿ.
ಅನೂರ್ನಾ? ಮತ್ತೆ ನೀವು ಮಾಡಲೇಬೇಕು, ನಿಮ್ಮ ಅವರು.
ಮಾಡ್ತೀರಿ ನೀವು, ನನಗೆ ಗೊತ್ತಿದೆ ಮಾಡ್ತೀರಾ. ಇಲ್ಲಿ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು. ನಿಮ್ಮ ಸಬ್ಜೆಕ್ಟಲ್ಲಿ ಹೇಳ್ತಾ ಇದ್ದೀನಿ, ಬಾಕಿ ಸಬ್ಜೆಕ್ಟ್ ಬೇರೆ ಟೀಚರ್ಸ್ಗೆ ಹೇಳ್ತೀನಿ. ನೀವು ಈ ಸ್ಕೂಲ್ಗೆ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡಿ, ಅಲ್ಲಿ ಕೂಡ ಕೊಡಿ. ಹಿಂದಿ ಟೀಚರ್ಸ್ಗೆ ನಮಗೆ ತುಂಬ ಕೊರತೆ ಇದೆ, ನಾವು ಹುಡುಕ್ತಾ ಇದ್ದೀವಿ, ನಾವು ಫುಲ್ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ತಿಂಗಳಲ್ಲಿ ನಾವು ಮಾಡ್ತೀವಿ. But at least alternate arrangement ಏನಾದರೂ ಆಗಬೇಕು, ಯಾವುದು ಸಮಸ್ಯೆ ಆಗಬಾರ್ದು. ಈ ಥರ ರೀತಿಯಲ್ಲಿ ನೀವು ಕೆಲಸ ಮಾಡಿ. ಹಾಂ, ನನಗೆ ಅಪ್ಡೇಟ್ ಮಾಡಿ. ಏನಾದರೂ ಸಮಸ್ಯೆ ಇದ್ದರೆ ಡೈರೆಕ್ಟ್ಲಿ ನನಗೆ ಅಪ್ಡೇಟ್ ಮಾಡಿ.
ಏನಿಲ್ಲ.
ಓಕೆ, ಇಲ್ಲ ಪೇರೆಂಟ್ಸಿಂದ ಇದ್ದರೆ ಕೂಡ ನನಗೆ ಅಪ್ಡೇಟ್ ನೀವೇ ಮಾಡಬೇಕಲ್ಲ, ಅವರ ಪರವಾಗಿ ನೀವೇ ಹೇಳಬೇಕು ನನಗೆ.
ಇಲ್ಲ ಮೇಡಮ್, ನಮಗೆ ಡೈಲಿ
ಅವರು ಎಲ್ಲಿ ಬರ್ತಾರೆ?
ಅವ್ರ ಸಮಸ್ಯೆ ಅದೊಂದೇ ಮೇಡಮ್ ನಮಗೆ ಪೂರ್ಣ ಪ್ರಮಾಣದಲ್ಲಿ
ಇಲ್ಲ, ಒಂದು ವಾರದಿಂದ ಸುತ್ತಾ ಇದೀವಿ. ನಗರ ಬಂದಿದ್ದು, ಅನೂರು ಹೋಗಿದ್ದು, ಇನ್ನೋಡ ಅರ್ಜಿ ಕೊಟ್ಟಿದ್ದು, ಕೆಲ ಅರ್ಜಿ ಅಲ್ಲಿ ಡಿ ಡಿ ಪಿಗೂ ಅರ್ಜಿ ಕೊಟ್ಟು
ಹೌದು ಮೇಡಮ್.
ಬಿ ಒಗೆ ಒಂದು ವರ್ಷದಿಂದ ಕೊಡ್ತಾ ಇರೋದು.
ಬಂದಿದ್ದು, ಬಿ ಒಗೂ ಒಂದು ವರ್ಷದಿಂದ ಇದೇ ನಮಗೆ. ಹೋದ್ ಸತಿ ಫೈಲ ಇನ್ನೂ ಹತ್ತು ಹದಿನೆಂಟು ಜನ ಪಾ ಪಾಸ್ ಆಗಿಲ್ಲ ಹುಡುಗರು.
ಹ್ಞೂ
ಈ ಥರ ಆದ್ರೆ ಹೆಂಗೆ? ಅದಕ್ಕೊಂದು ನಮ್ಮ ಮಕ್ಕಳು ಒಂಬತ್ತು ಎಸ್ ಎಲ್ ಸಿ ಪಿ ಒಂಬತ್ತನೇ ಕ್ಲಾಸ್ ಇದ್ದಾರೆ, ಎಸ್ ಎಲ್ ಸಿ ಹುಡುಗರು.
ನೀವು ಮೀಟಿಂಗ್ನಾಗ ಬಂದಿದ್ರಲ್ಲ ಮೇಡಮ್ ಆ ದಿನ ಬಂದಿದ್ದರು ಮೇಡಮ್.
ಓಕೆ.
ಸ್ವಲ್ಪ ಲೇಟಾಗಿ ಬಂದ್ರಿಂದ ನೀವು ಮೀಟಿಂಗ್ ಕರೆದಿದ್ರು.
ಫೋಟೋ ಉಮೇಶ್ ಫೋಟೋ ತಗೊಳ್ಳಿ.